ಎಲ್ಲರಿಗೂ Spardha Adda YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು 10ನೇ ತರಗತಿಯ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ಬರುವಂತಹ ಅಭ್ಯಾಸ 3.3ರಲ್ಲಿನ ಲೆಕ್ಕಗಳನ್ನು ನೋಡೋಣ. ಈಗ ಮೊದಲನೇ ಸಮಸ್ಯೆ ಏನಿದೆ ಅಂತಂದ್ರೆ, ಇಲ್ಲಿ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನ ಮತ್ತು ಆದೇಶ ವಿಧಾನಗಳಿಂದ ಬಿಡಿಸಿರಿ. ಇಲ್ಲಿ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸದ. ಈಗ ಮೊದಲನೇ ಲೆಕ್ಕ ಆದಂತ ನೋಡೋಣ. ಮೊದಲನೇ ಲೆಕ್ಕ ಆದ x plus y is to 5, 2x minus 3y is to 4. ಇದನ್ನು ನಾವು ವರ್ಜಿಸುವ ವಿಧಾನದಿಂದ ಬಿಡಿಸಾರ. ಈಗ ಇಲ್ಲಿಗ ಎಕ್ಸ್ ಪ್ಲಸ್ 5 is to 5ನ್ನು ನಾವು ಸಮೀಕರಣ 1 ಅಂತ ತಗೊಂಬರಿ ಮತ್ತು 2x minus 3y is to 4 ಇದನ್ನು ಸಮೀಕರಣ 2 ಅಂತ ತಗೊಂಬರಿ. ಇಲ್ಲಿ ನಾವು ವರ್ಜಿಸುವ ವಿಧಾನದಿಂದ ಬಿಡಿಸಬೇಕಾದ್ರೆ ಇಲ್ಲಿ ನಾವು ಇಲ್ಲಿ ಸಮೀಕರಣ 1ರಲ್ಲಿ ಎಕ್ಸ್ ಅನ್ನು ವರ್ಜಿಸಬೇಕಾಗ್ತದ, ಅಂದ್ರೆ ಎಕ್ಸ್ ಅನ್ನು ವರ್ಜಿಸಬೇಕು ಮತ್ತು ಇಲ್ಲಿ ಸಮೀಕರಣ 2ರಲ್ಲಿ ಎಕ್ಸ್ ಅನ್ನು ವರ್ಜಿಸಬೇಕು. ಇಲ್ಲಿ ನಾವು ಎಕ್ಸ್ ನ ಸಹಗುಣಕ ಏನ್ ಇರ್ಲದ್ರೆ ಏನಿರ್ತದ? 1 ಇರ್ತದ. ಇಲ್ಲಿ ಎಕ್ಸ್ ನ ಸಹಗುಣಕ 2 ಅದ. ಈಗ ಇಲ್ಲಿ ಎಕ್ಸ್ ಅನ್ನು ನಾವು ವರ್ಜಿಸಿದೆವು. ಈ ಎಕ್ಸ್ ಅನ್ನು ವರ್ಜಿಸಿದ ನಂತರ ಇಲ್ಲಿಂದು ಒಂದನ್ನು 2x minus 3y is 4ಕ್ಕೆ ಗುಣಿಸ್ಬೇಕು. ಮತ್ತೆ ಇಲ್ಲಿ ಎಕ್ಸ್ ಅನ್ನು ವರ್ಜಿಸಿದೆವು. ಎಕ್ಸ್ ವರ್ಜಿಸಿದ ಮೇಲೆ ಇನ್ನೇನು ಉಳಿತದಲ್ಲಿ? 2. ಎರಡನ್ನು ನಾವು ಸಮೀಕರಣ 1ರಲ್ಲಿರುವ ಎಲ್ಲ ಬೆಲೆಗಳಿಗೆ ಗುಣಿಸಬೇಕು. ಈಗ ಗುಣಿಸರಿ. ಇಲ್ಲಿ ಮೊದಲ ಈ ಎಕ್ಸ್ ನ ಸಹಗುಣಕ ಏನದ? 2 ಅದ. ಇಲ್ಲಿ ಎಕ್ಸ್ ವರ್ಜಿಸಿದೆವು. ಎಕ್ಸ್ ವರ್ಜಿಸಿದ ನಂತರ ಇಲ್ಲಿ 2 ಉಳಿತದ. ಈಗ ಎರಡಕ್ಕೆ ನೋಡಬೇಕು, ಎಕ್ಸ್ ಪ್ಲಸ್ 5 is to 5ಕ್ಕ, x plus y is to 5ಕ್ಕ ಗುಣಿಸ್ಬೇಕ. ಈಗ ಎರಡು ಎರಡು ಇಂಟು ಎಕ್ಸ್ ಏನಾಯ್ತದ? 2x. 2 into Y ಏನಾಯ್ತದ? 2y. 2 ಐದ್ಲೆ ಎಷ್ಟು ಐತದ? 10 ಐತದ. ಈಗ ಇಲ್ಲಿ ಎಕ್ಸ್ ಏನ್ ಮಾಡಿದೆವು? ಗುಣಿಸ್ದೆವು. ಈಗ ಇಲ್ಲಿ ಎಕ್ಸ್ ನ ವರ್ಜಿಸಿದೆವು. ವರ್ಜಿಸಿದ ನಂತರ ಅಂದ್ರ ಇಲ್ಲಿ ಏನ್ ಉಳಿತದ? 1. ಎಕ್ಸ್ ನ ಸಹಗುಣಕ 1. ಒಂದಕ್ಕೆ ಏನ್ ಮಾಡ್ಬೇಕು? 2x minus 3y is 4 ಗುಣಿಸ್ಬೇಕು. ಈಗ ಒಂದ್ರ ಗುಣಿಸ್ರ ಆ ಬೆಲೆಗಳು ಏನಿರ್ತಾವ? ಅವೇ ಇರ್ತಾವ. 1 ಇಂಟು 2x 2x. ಇಲ್ಲಿ plus minus, plus into minus minus. 1 into 3y 3y. 1 ನಾಲ್ಕಲೆ 4. ಈಗ ನಾವು ಇದಕ್ಕ ಸಮೀಕರಣ 3 ಅಂತ ಹೆಸರು ಕೊಡರಿ, ಇದಕ್ಕೆ ಸಮೀಕರಣ 4 ಅಂತ ಹೆಸರು ಕೊಡರಿ. ಈಗ ಸಮೀಕರಣ 3ರಲ್ಲಿ 4ಅನ್ನು ಕಳೆಯಬೇಕು. ಸೊ ಸಮೀಕರಣ 3ರಲ್ಲಿ 4ಅನ್ನು ಕಳೆದಾಗ ನಾವು ಇಲ್ಲಿ ನಾನು ಚಿಹ್ನೆಗಳ ಬದಲಾವಣೆ ಮಾಡಿಕೊಳ್ಳುತ್ತೇವೆ. ಚಿಹ್ನೆಗಳ ಬದಲಾವಣೆ ಮಾಡಿಕೊಳ್ಳರಿ. ಇಲ್ಲಿ ಪ್ಲಸ್ ಅದ, ಪ್ಲಸ್ ಇದ್ದಿಂದ ಏನು ಮೈನಸ್, ಇಲ್ಲಿ ಮೈನಸ್ ಇದ್ದಿಂದು ಪ್ಲಸ್. ಇಲ್ಲಿ ಏನ್ ಬಿರ್ಲದ ಪ್ಲಸ್ ಇರ್ತದ, ಪ್ಲಸ್ ಇದ್ದಿಂದು ಮೈನಸ್ ಮಾಡ್ಕೊಂಬಾರೆ. ಈಗ ಇಲ್ಲಿ ಕಳೆರಿ. ಈಗ ಇಲ್ಲಿ ಪ್ಲಸ್ 2x ಅದ, ಇಲ್ಲಿ ಮೈನಸ್ 2x ಅದ. ಇವೇನೈತಾವ? ಕ್ಯಾನ್ಸಲ್ ಐತಾವ. ಇವೇನದು? ಕ್ಯಾನ್ಸಲ್. ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್ ಅದ. ಎರಡರ ಮೂರ್ ಕಳೆದ್ರೆ ಎಷ್ಟು? ಇಲ್ಲಿ ಪ್ಲಸ್, ಸಾರಿ, ಇಲ್ಲಿ ಅಂದ ಪ್ಲಸ್ ಅದ, ಇಲ್ಲಿ ಬಿ ಪ್ಲಸ್ ಅದ, ಇಲ್ಲಿ ಬಿ ಪ್ಲಸ್ ಅದ. ಈ ಪ್ಲಸ್ ಪ್ಲಸ್ ಏನಾಯ್ತ? ಕೂಡಿಸ್ಬೇಕು. ಇಲ್ಲಿ ಎರಡು ಮೂರು ಎಷ್ಟು ಐತವ? 5. ಈ ವೈ ಏನೈತದ? ವೈ, 5y. ಈಗ 10. ಇಲ್ಲಿ ಏನದ? ಮೈನಸ್ ಅದ. ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ. ಈಗೇನು ಇಲ್ಲಿ ಕಳಿಬೇಕು. 10ರ 4 ಕಳೆದ್ರೆ ಎಷ್ಟು? 6. 5y ಕೊಟ್ಟು 6 ಬಂತು. ಈಗ ವೈ ಬೆಲೆ ಕಂಡುಹಿಡಿದ. ವೈ is equal to ಇಲ್ಲಿ ಗುಣಾಕಾರ ಇದ್ದದ, ಗುಣಾಕಾರ ಇದ್ದಿನ ಸಮ ಆಚೆ ಹೋದ್ರ ಭಾಗಾಕಾರ 5 ಆಯ್ತದ. ಈಗ y ಬೆಲೆ ಎಷ್ಟು ಬಂತು? 6 ಭಾಗಿಲೆ 5 ಬಂತು. ಈಗ ನಾವು y ಬೆಲೆ ಏನ್ ಮಾಡ್ರಿ? ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ರಿ. ಸಮೀಕರಣ ಒಂದರಿಂದ x plus 5 is equal to, sorry, x plus y is equal to 5. ಇದ್ರಾಗ ಸಮೀಕರಣ ಒಂದನ್ನು ಆದೇಶ ಮಾಡ್ರಿ. X plus 5 is equal to, sorry, ಇಲ್ಲಿ x plus y, x plus y, x plus y is equal to 5. ಈಗ y ಬೆಲೆ ಏನ್ ಮಾಡ್ರಿ? ಇಲ್ಲಿ ಆದೇಶ ಮಾಡ್ರಿ. X plus y ಬೆಲೆಯಿಂದ 6 ಭಾಗಿಲೆ 5 is equal to 5. X is equal to ಇಲ್ಲಿ ಇವು ಏನ್ ಮಾಡ್ರಿ? 6 ಭಾಗಿಲೆ 5 ಅದ, is equal to 5. ಇದು 6 ಭಾಗಿಲೆ 5 ಏನ್ ಮಾಡ್ರಿ? ಸಮಚಿಹ್ನೆಯಿಂದ ಆಚೆ ಕಳಿಸ್ತಾರೆ. ಸಮಚಿಹ್ನೆಯಿಂದ ಆಚೆ ಕಳೆದ್ರೆ ಏನಂತ? ಪ್ಲಸ್ 6 ಭಾಗಿಲೆ 5 ಅದ. ಪ್ಲಸ್ 6 ಭಾಗಿಲೆ 5 ಇದ್ದು ಮೈನಸ್ 6 ಭಾಗಿಲೆ 5 ಆಯ್ತದ. ಈಗ x is equal to, ಈಗ ಐದರದ್ದು ಏನ್ ಮಾಡ್ರಿ? ಲಸ ತೆಕೊಂಬರ್ರಿ. ಇಲ್ಲ ಐದರ ತೆಳಗೆ ಏನ್ ಬರ್ತದ? ಏನಿರ್ತದ? ಒಂದ್ ಇರ್ತದ. ಈಗ ಐದರ ಲಸ ಏನ್ ಬರ್ತದ? ಐದು ಮತ್ತು ಒಂದರ ಲಸ ಐದು ಬರ್ತದ. ಈಗ ಒಂದ್ ಎಷ್ಟ್ಲೆ ಐದು, ಒಂದ್ ಐದ್ಲೆ ಐದು, ಐದು ಒಂದ್ಲೆ ಐದು, ಐದು ಐದ್ಲೆ ಎಷ್ಟಾಯ್ತು? 25 ಆಯ್ತು. ಆರ್ ಒಂದ್ಲೆ ಆರು, ಇಲ್ಲಿ ಮೈನಸ್ ಹೆಂಗದ ಹಂಗೆ. ಈಗ 25ರಾಗ ಆರು ಕಳೆದ್ರೆ ಎಷ್ಟು? 19 ಬಂತು. ಭಾಗಿಲೆ ಐದು ಹೆಂಗದ ಹಂಗೆ. ಎಕ್ಸ್ ಬೆಲೆ ಏನ್ ಬಂತು? 19 ಭಾಗಿಲೆ 5 ಬಂತು. ವೈ ಬೆಲೆ ಏನ್ ಬಂತು? 6 ಭಾಗಿಲೆ 5 ಬಂತು. ಈಗ ನೆಕ್ಸ್ಟ್ ಎಂತ ಲೆಕ್ಕ? 3 ಎಕ್ಸ್ ಪ್ಲಸ್ 4 y equal to 10, 2 x minus 2 y, 2 x minus 2 y equal to 2 ಅದ. ಈಗ ಮೊದಲನೇ ಸಮೀಕರಣ ಸಮೀಕರಣ ಮೊದಲಂತೆ ಸಮೀಕರಣ ಒಂದಂತ ಹೆಸರು ಕೊಡ್ರಿ, ಎರಡನೇ ಸಮೀಕರಣ ಸಮೀಕರಣ ಎರಡು ಅಂತ ಹೆಸರು ಕೊಡ್ರಿ. ಈಗ ಇಲ್ಲಿ ಏನ್ ಮಾಡ್ರಿ? ಎಕ್ಸ್ ಏನ್ ಮಾಡ್ರಿ? ವರ್ಜಿಸರಿ. ಅಂದ್ರೆ ಇಲ್ಲಿ ಎಕ್ಸ್ ನಾಶ ಅಂದ್ರೆ ನಾಶ ಮಾಡ್ರಿ. ಇಲ್ಲಿ ಎಕ್ಸ್ ಏನ್ ಮಾಡ್ರಿ? ವರ್ಜಿಸರಿ. ಇಲ್ಲಿ ಬಿ ಎಕ್ಸ್ ವರ್ಜಿಸಿದೆವು, ಇಲ್ಲಿ ಬಿ ಎಕ್ಸ್ ವರ್ಜಿಸಿದೆವು. ಎಕ್ಸ್ ನ ಸಹಗುಣಕ ಏನದ? ಇಲ್ಲಿ ಎರಡು ಅದ. ಇಲ್ಲಿ ಎಕ್ಸ್ ನ ಸಹಗುಣಕ, ಸಾರಿ, ಇಲ್ಲಿ ಎಕ್ಸ್ ನ ಸಹಗುಣಕ ಮೂರ್ ಅದ, ಇಲ್ಲಿ ಎಕ್ಸ್ ನ ಸಹಗುಣಕ ಎರಡು ಅದ. ಈ ಎಕ್ಸ್ ಗೆ ಎಕ್ಸ್ ನ ಸಹಗುಣಕ ಎರಡು ಇದ್ದಿಂದು ಇಲ್ಲಿ ಸಮೀಕರಣ ಒಂದು ಗುಣಿಸ್ಬೇಕು. ಮತ್ತೆ ಇಲ್ಲಿ ಸಮೀಕರಣ ಎಕ್ಸ್ ನ ಸಹಗುಣಕ ಮೂರ್ ಇದ್ದಿಂದು ವರ್ಜಿಸಿದ ನಂತರ ಇಲ್ಲಿ ಖಾಲಿ ಮೂರು ಉಳಿತದ. ಈ ಮೂರಕ್ಕೆ ನೋಡ್ಬೇಕು, ಎರಡ ಸಮೀಕರಣ ಎರಡನ್ನು ಗುಣಿಸ್ಬೇಕು. ಈಗ ಗುಣಿಸರಿ. ಈಗ ಸಮೀಕರಣ ಎರಡರನ್ನು ಎರಡು ಮೂರ್ಲೆ ಎಷ್ಟು? ಎರಡು ಮೂರ್ಲೆ ಆರು ಎಕ್ಸ್ ಪ್ಲಸ್ ಪ್ಲಸ್ ಎರಡು ನಾಲ್ಕಲೆ ಎಂಟು ವೈ, ಎರಡು ಹತ್ಲೆ, ಎರಡು ಹತ್ಲೆ 20. ಈಗ ಸಮೀಕರಣ ಇದಕ್ಕೆ ನೋಡ್ರಿ, ಎಕ್ಸ್ ಸಹಗುಣಕ ಮೂರಕ್ಕೆ ನೋಡ್ರಿ, ಸಮೀಕರಣ ಎರಡಕ್ಕೂ ಗುಣಿಸರಿ. ಮೂರ್ ಎರಡ್ಲೆ ಆರು, ಆರು ಎಕ್ಸ್, ಇಲ್ಲಿ ಪ್ಲಸ್ ಇಲ್ಲಿ ಮೈನಸ್ ಮೈನಸ್, ಮೂರ್ ಎರಡ್ಲೆ ಆರು ವೈ, ಇಲ್ಲಿ ಮೂರ್ ಎರಡ್ಲೆ ಆರು. ಈಗ ಸಮೀಕರಣ ಮೂರರಲ್ಲಿ ನಾಲ್ಕನ್ನು ಕಳೆಯೋಣ. ಈಗ ಸಮೀಕರಣ ಇದಕ್ಕೆ ಮೂರ್ ಅಂತ ಹೆಸರು ಕೊಡ್ರಿ, ಇದು ನಾಲ್ಕು ಅಂತ ಹೆಸರು ಕೊಟ್ಟೆವು. ಮೂರ ಮತ್ತು ನಾಲ್ಕನ್ನು ಕಳೆಯಬೇಕಾದ್ರೆ ಇಲ್ಲಿ ನಾವು ಚಿಹ್ನೆಗಳ ಬದಲಾವಣೆ ಮಾಡ್ಕೊಂಬರಿ. ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಮಾಡ್ಕೊಂಡೇವು. ಇಲ್ಲಿ ಮೈನಸ್ ಅದ, ಇಲ್ಲಿ ಪ್ಲಸ್ ಮಾಡ್ಕೊಂಡೇವು. ಪ್ಲಸ್ ಇದೆ, ಮೈನಸ್ ಮಾಡ್ಕೊಂಡೇವು. ಇಲ್ಲ ಪ್ಲಸ್ ಆರ್ ಎಕ್ಸ್ ಮೈನಸ್ ಆರ್ ಎಕ್ಸ್ ಏನೈತ? ಕ್ಯಾನ್ಸಲ್ ಆಯ್ತಾವ.
ಇಲ್ಲಿ ಪ್ಲಸ್ ಅದ, ಇಲ್ಲಿ ಪ್ಲಸ್ ಅದ. 8 6 ಎಷ್ಟೈತವ? 14. Y y is equal to ಇಲ್ಲಿ ಪ್ಲಸ್ ಅದ, ಮೈನಸ್ ಅದ, ಕಳಿಬೇಕು. 20ರಾಗ 6 ಕಳೆದ್ರೆ 14. ಈಗ ವೈ is equal to ಇಲ್ಲಿ ಗುಣಾಕಾರ 14 ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರೆ ಭಾಗಾಕಾರ 14 ಆಯ್ತದ. 14 ಒಂದ್ಲೆ 14, 14 ಒಂದ್ಲೆ 14. ವೈ ಬೆಲೆ ಏನು ಬಂತು? 1 ಬಂತು. ಈಗ ವೈ ಬೆಲೆ 1 ಬಂದಿಂದು ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ರಿ. ಇವು ಸಮೀಕರಣ ಒಂದರಿಂದ 3x plus 4 y equal to 10 ಅದ. 3x plus 4 y equal to 10. 3x plus 4 y, y ಬೆಲೆ ಒಂದ, ವೈ 1 is equal to 10. 4 into 1. ಈಗ 3x, 4 ಒಂದ್ಲೆ ಎಷ್ಟೈತೆ? 4 is equal to 10. 3x, ಇಲ್ಲಿ ಪ್ಲಸ್ 4 ಅದ, ಪ್ಲಸ್ 4 ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ ಮೈನಸ್ 4 ಆಯ್ತದ. 3x, 10ರಾಗ 4 ಕಳೆದ್ರೆ ಎಷ್ಟು? 6. ಎಕ್ಸ್ is equal to ಇಲ್ಲಿ ಗುಣಾಕಾರ 3 ಅದ, ಗುಣಾಕಾರ 3 ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ ಭಾಗಾಕಾರ 3 ಆಯ್ತದ. ಮೂರೊಂದ್ಲೆ 3, ಮೂರೆರಡ್ಲೆ 6. ಎಕ್ಸ್ ಬೆಲೆ ಏನ್ ಬಂತು? 2 ಬಂತು. ವೈ ಬೆಲೆ 1, ಎಕ್ಸ್ ಬೆಲೆ 2. ಈಗ ಸಮೀಕರಣ, ಸಾರಿ, ಕ್ವಶನ್ ನಂಬರ್ 3. ಕ್ವಶನ್ ನಂಬರ್ 3ರಿಂದ 3x minus 5 y minus 4 is equal to 10. ಇದಕ್ಕೆ ರಾಸಾಯನಿಕ, ಸಾರಿ, ರೇಖಾತ್ಮಕ ಸಮೀಕರಣ ಜೋಡಿ ಮಾಡ್ಕೊಂಬರ್ರಿ. 3x minus 5 y is equal to ಇಲ್ಲಿ ಮೈನಸ್ 4 ಅದ, ಮೈನಸ್ 4 ಇದರಿಂದ ಸಮಚಿಹ್ನೆಯಿಂದ ಆಚೆ ಹೋದ್ರೆ ಏನಾಗ್ತದ? ಪ್ಲಸ್ 4 ಆಯ್ತದ. ಪ್ಲಸ್ 4 ಬರ್ಕೊಂಡು ಇದಕ್ಕೆ ಸಮೀಕರಣ 1 ಅಂತ ಹೆಸರು ಕೊಡ್ರಿ. 3x is equal to 2y plus 7. ಇದಕ್ಕ 2 ವೈ ನೋಡ್ರಿ, ಸಮಚಿಹ್ನೆಯಿಂದ ಈಚೆ ಹಾಕ್ತಾರೆ. ಪ್ಲಸ್ 2 ವೈ ಸಮಚಿಹ್ನೆಯಿಂದ ಈಚೆ ಹಾಕ್ತಂದ್ರ ಮೈನಸ್ 2 ವೈ ಇರ್ತದ, is equal to 7. ಸಮೀಕರಣ 2 ಅಂತ ಹೆಸರು ಕೊಡಾರಿ. ಈಗ ಇಲ್ಲಿ ಬಿ ಎಕ್ಸ್ ವರ್ಜಿಸರಿ, ಇಲ್ಲಿ ಬಿ ಸಮೀಕರಣ ಒಂದರಲ್ಲಿ ಬಿ ಎಕ್ಸ್ ವರ್ಜಿಸರಿ, ಸಮೀಕರಣ ಎರಡರಲ್ಲಿ ಬಿ ಎಕ್ಸ್ ವರ್ಜಿಸರಿ. ಇಲ್ಲಿ ಎಕ್ಸ್ ನ ಸಹಗುಣಕ 9 ಅದ, ಇಲ್ಲಿ ಎಕ್ಸ್ ನ ಸಹಗುಣಕ 3 ಅದ. ಇದು ಮೂರಕ್ಕೆ ಏನ್ ಮಾಡ್ರಿ? ಸಮೀಕರಣ ಎರಡರಲ್ಲಿನ ಎಲ್ಲಾ ಬೆಲೆಗಳನ್ನು ಗುಣಿಸರಿ. ಮತ್ತು ಸಮೀಕರಣ, ಸಾರಿ, ಸಮೀಕರಣ ಎರಡರಲ್ಲಿನ ಎಕ್ಸ್ ನ ಸಹಗುಣಕ 9ನ್ನು ಸಮೀಕರಣ ಒಂದರಲ್ಲಿನ ಎಲ್ಲಾ ಬೆಲೆಗಳನ್ನು ಗುಣಿಸೋಣ. ಇಲ್ಲಿ ಎಕ್ಸ್ ವರ್ಜಿಸಿದ ನಂತರ ಏನು ಉಳಿತದ? 9 ಉಳಿತದ. 9 ಮೂರ್ಲೆ 27 ಎಕ್ಸ್. ಇಲ್ಲಿ ಪ್ಲಸ್ ಮೈನಸ್ ಮೈನಸ್, 9 5 45 ವೈ, 9 4 36. ಈಗ ಇಲ್ಲಿ ಮೂರಕ್ಕೆ ಎಕ್ಸ್ ಅನ್ನು ವರ್ಜಿಸಿದ ನಂತರ ಇಲ್ಲಿ 3 ಉಳಿತದ. ಮೂರಕ್ಕೆ ಏನ್ ಮಾಡ್ರಿ? ಸಮೀಕರಣ ಎರಡರಕ್ಕ ಗುಣಿಸರಿ. ಮೂರ್ ಒಂಬತ್ಲೆ 27 ಎಕ್ಸ್. ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್ ಮೈನಸ್. ಇಲ್ಲಿ ಮೂರ್ ಎರಡ್ಲೆ 6, 6 ವೈ, ಮೂರ್ ಏಳೆ 21. ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ, ಪ್ಲಸ್ ಮೈನಸ್ ಕ್ಯಾನ್ಸಲ್ ಆಯ್ತಾವ, ಕ್ಯಾನ್ಸಲ್. ಇಲ್ಲಿ ಮೈನಸ್ ಅದ, ಪ್ಲಸ್ ಅದ, ಕಳಿಬೇಕು. 45ರಾಗ 64 ಕಳೆದ್ರ, 45ರಾಗ 64 ಆದ್ರೆ 39. ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಅಂತ ಪ್ಲಸ್ ಅದ, ಪ್ಲಸ್ 39 ವೈ is equal to 36 21 ಕಳೆದ್ರ 15. ಈಗ ವೈ ಬೆಲೆ ಕಂಡುಹಿಡ್ರ. ವೈ is equal to 15 minus 30 ಭಾಗಿಲೆ 39. Y is equal to 15, ಇದು ಗುಣಾಕಾರ 39 ಇದರಿಂದ ಸಮಚಿಹ್ನೆಯಿಂದ ಆಚೆ ಹೋದ್ರ ಭಾಗಾಕಾರ 39 ಆಯ್ತದ. ಈಗ ಮೂರೈದ್ಲೆ 15, ಮೂರೊಂದ್ಲೆ 3, ಮೂರ್ ಮೂರ್ಲೆ 9. ಇಲ್ಲಿ ವೈ is equal to minus 5 ಭಾಗಿಲೆ 13 ಬಂತ.
ಈಗ ಇಲ್ಲಿ ಸಮೀಕರಣ 1, ಈಗ ವೈ ಬೆಲೆ ಮೈನಸ್ 5 ಭಾಗಿಲೆ 13 ಬಂದ್ ನೋಡ್ರಿ. ಅದು ಏನ್ ಮಾಡ್ರಿ, ಸಮೀಕರಣ 1ರಲ್ಲಿ ಆದೇಶ ಮಾಡ್ರಿ. ಈ ಮೂರು ಎಕ್ಸ್ ಮೈನಸ್ ಐದು ವೈ ಈಕ್ವಲ್ ಟು ನಾಲ್ಕು. ಈ ಮೂರು ಎಕ್ಸ್ ಹೆಂಗದ ಹಂಗೆ ಕುಮಾರಿ ಮೈನಸ್ ಐದು. ಇಲ್ಲಿ ವೈ ಬೆಲೆ ಏನ್ ಮೈನಸ್ ಐದು ಭಾಗಿಲೆ 13 ಬಂದದ, is equal to 24. ಮೂರು ಎಕ್ಸ್ ಇಲ್ಲಿ ಮೈನಸ್ ಐದದ, ಇಲ್ಲಿ ಬಿ ಮೈನಸ್ ಐದು, minus minus into minus plus ಆಯ್ತವ. ಐದು ಐದ್ಲೆ ಇದಕ್ಕೆ ಇವೆರಡಕ್ಕೂ ಗುಣಿಸ್ತಾರೆ, minus minus into minus plus ಆಯ್ತದ. ಐದು ಐದ್ಲೆ 25. ಇಲ್ಲಿ ಕೆಳಗೆ ಬಂದದ 13 ಅಂದ್ಲೆ 13 is equal to ನಾಲ್ಕು. ಈ ಮೂರು ಎಕ್ಸ್ is equal to ಇಲ್ಲಿ ಪ್ಲಸ್ 25, ಇಲ್ಲಿ ನಾಲ್ಕು ಹೆಂಗದ ಹಂಗೆ ಕುಮಾರಿ, ಪ್ಲಸ್ 25 ಭಾಗಿಲೆ 13 ಅದ. ಪ್ಲಸ್ 25 ಭಾಗಿಲೆ 13 ಸಮ ಚಿಹ್ನೆಯಿಂದ ಆಚೆ ಹೋದ್ರ ಮೈನಸ್ 25 ಭಾಗಿಲೆ 13 ಆಯ್ತದ. ಮೂರು ಎಕ್ಸ್ is equal to ಇಲ್ಲಿ ಕೆಳಗೆ ಏನ್ ಬರೋದ್ರ ಒಂದ್ ಇರ್ತದ, 13 ಲಸ ಆತ ಕುಮಾರಿ, 13 ಲಸ 13. ಈಗ 52 ಮೈನಸ್ 25. ಈಗ ಇಲ್ಲಿ 13 ಎಷ್ಟ್ಲೆ ಒಂದ್ ಎಷ್ಟ್ಲೆ 13, ಒಂದ್ ಎಷ್ಟ್ಲೆ ಇದು ಒಂದು ಇಂಟು 13 ಬರ್ಕೊಂಬರಿ. 13 ನಾಲ್ಕಲೆ ಎಷ್ಟು? 52 ಮೈನಸ್ 13 ಅಂದ್ಲೆ 13, 25 ಅಂದ್ಲೆ 25 ಬರ್ತದ. ಮೂರ್ ಎಕ್ಸ್ is ಕೊಟ್ಟು 52 ಮೈನಸ್ 25 ಭಾಗಿಲೆ 13 ಬಂತು. ಈಗ ಮೂರ್ ಎಕ್ಸ್ is ಕೊಟ್ಟು 52ರಾಗ 25 ಕಳೆದ್ರೆ ಎಷ್ಟು? 27 ಭಾಗಿಲೆ 13. ಈಗ ಇಲ್ಲಿ ಎಕ್ಸ್ is equal to 27 ಭಾಗಿಲೆ 13, X is equal to 27 ಭಾಗಿಲೆ 39. ಈಗ ಇಲ್ಲಿ ಮೂರೊಂಬತ್ತಲೆ 27, ಮೂರೊಂದ್ಲೆ ಮೂರು, ಮೂರು ಮೂರ್ಲೆ ಒಂಬತ್ತು. ಎಕ್ಸ್ is equal to ಎಷ್ಟು ಬಂತು? 9 ಭಾಗಿಲೆ 13 ಬಂತು. ಇಲ್ಲಿ ವೈ ಬೆಲೆ ಐದು ಭಾಗಿಲೆ 13 ಮೈನಸ್ ಐದು ಭಾಗಿಲೆ 13 ಬಂತು. ಎಕ್ಸ್ is equal to 9 ಭಾಗಿಲೆ 13 ಬಂತು. ಈಗ ಮುಂದೆ ನಾಲ್ಕನೇ ಲೆಕ್ಕದ ಎಕ್ಸ್ ಭಾಗಿಲೆ ಎರಡು ಪ್ಲಸ್ 24 ಭಾಗಿಲೆ ಮೂರು is equal to minus ಒಂದು ಮತ್ತು ಎಕ್ಸ್ ಮೈನಸ್ ವೈ ಭಾಗಿಲೆ ಮೂರು is equal to ಮೂರು. ಇವೆರಡೇನವ ಲೆಕ್ಕ, ಇದರದ್ದು ವರ್ಜಿಸುವ ವಿಧಾನದಿಂದ ಲೆಕ್ಕ ಕಂಡಿಟ್ರೆ. ಇಲ್ಲಿ ನಾವು ಮೊದಲೇ ಈಗ ಇವೆರಡರದ್ದು ಲಸ ತಗೊಂಬರ್ರಿ. ಎರಡು ಮತ್ತು ಮೂರು ಲಸ ಎಷ್ಟು ಬರ್ತದೆ? ಆರು ಬರ್ತದ. ಆರು ಮಾಡಿದೆವು, ಲಸ ತಗೊಂಡೆವು. ಇಲ್ಲಿ ಎಷ್ಟು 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 ಎರಡು ಎರಡು ಎಷ್ಟಲೆ ಆರು, ಎರಡು ಮೂರ್ಲೆ ಆರು, ಎರಡು ಮೂರು ಮೂರು ಎರಡ್ಲೆ ಆರು. ಎಕ್ಸ್ ಇಂಟು ಮೂರು ಏನಾಯ್ತದ? ಮೂರು ಎಕ್ಸ್ ಆಯ್ತವ. ಈಗ 24 ಎರಡ್ಲೆ 44 ಭಾಗಿಲೆ ಆರು ಮೈನಸ್ ಒಂದ್ ಹೆಂಗದ ಹಂಗೆ. ಈಗ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಎಲ್ಲ ಗುಣಕ ಭಾಗಾಕಾರ ಆರಿದಿಂದ ಭಾಗಾಕಾರ ಆರಿದಿಂದ ಸಮಚಿಹ್ನೆಯಿಂದ ಆಚೆ ಹೋದ್ರ ಗುಣಾಕಾರ ಆಯ್ತದ. ಆರು ಒಂದ್ಲೆ ಆರು, minus into plus plus minus into plus minus ಆಯ್ತದ, ಮೈನಸ್ ಆರು. ಇದಕ್ಕೆ ಏನ್ ಮಾಡ್ರಿ? ಸಮೀಕರಣ 1 ಅಂತ ಹೆಸರು ಕೊಡಾರಿ. ಈಗ ಎಕ್ಸ್ ಮೈನಸ್ ವೈ ಭಾಗಿಲೆ ಆರ್ ಇದ್ದದ is equal to ಮೂರು. ಈ ಕೆಳಗೆ ಏನ್ ಬೀರೋದ್ರ ಮೈನಸ್ ಛೇದದಾಗ ಒಂದ್ ಇರ್ತದ. ಈಗ ಮೂರು ಮತ್ತು ಒಂದ್ರ ಲಸ ಮೂರು ಬರ್ತದ. ಇಲ್ಲ ಒಂದ್ ಮೂರ್ಲೆ ಮೂರು, ಮೂರ್ ಒಂದ್ಲೆ ಮೂರು. ಎಕ್ಸ್ ಇಂಟು ಮೂರ್ ಎಷ್ಟು? ಮೂರು ಎಕ್ಸ್. ನಾಲ್ಕು ಒಂದ್ಲೆ ನಾಲ್ಕು ಭಾಗಿಲೆ ಮೂರು. ಎಕ್ಸ್ is equal to ಮೂರ್ ಆಯ್ತು.
ಈಗ ಮೂರ್ ಎಕ್ಸ್ ಮೈನಸ್ ವೈ, ಈಗ ಗುಣಾಕಾರ ಮೂರಿದ್ದಿಂದ ಸಮಚಿಹ್ನೆಯಿಂದ ಆಚೆ ಹೋದ್ರ, ಸಾರಿ, ಭಾಗಾಕಾರ ಮೂರಿದ್ದಿಂದ ಸಮಚಿಹ್ನೆಯಿಂದ ಆಚೆ ಹೋದ್ರ ಗುಣಾಕಾರ ಮೂರ್ ಆಯ್ತದ. ಇಂಟು ಮೂರು ಮೈನಸ್ ಮೂರ್ ಎಕ್ಸ್ ಮೈನಸ್ ವೈ, ಮೂರ್ ಮೂರ್ಲೆ ಒಂಬತ್ತು. ಇದಕ್ಕೆ ಏನ್ ಮಾಡ್ರಿ? ಸಮೀಕರಣ ಒಂದ್ ಅಂತ ಹೆಸರು ತಗೊಂಬರಿ, ಸಮೀಕರಣ ಎರಡು ಅಂತ ಹೆಸರು ತಗೊಂಬರಿ. ಈಗ ಸಮೀಕರಣ ಒಂದರಲ್ಲಿ ಎರಡನ್ನು ಕಳಿಬೇಕು. ಈಗ ಸಮೀಕರಣ ಒಂದರಲ್ಲಿ ಎರಡನ್ನು ಕಳೀರಿ. ಮೂರು, ಈ ಸಮೀಕರಣ ಒಂದರಿಂದ ಮೂರ್ ಎಕ್ಸ್ ಮೈನಸ್ ನಾಲ್ಕು y is equal to minus ಆರ್ ಅದ. ಈ ಸಮೀಕರಣ ಎರಡರಿಂದ ಮೂರ್ x minus y is equal to ಒಂಬತ್ತು ಅದ. ಈಗ ಇಲ್ಲಿ ಚಿಹ್ನೆಗಳ ಬದಲಾವಣೆ ಮಾಡ್ರಿ. ಇಲ್ಲಿ ಪ್ಲಸ್ ಅದ, ಮೈನಸ್ ತಗೊಂಬರಿ. ಇಲ್ಲಿ ಮೈನಸ್ ಅದ, ಪ್ಲಸ್ ತಗೊಂಬರಿ. ಇಲ್ಲಿ ಪ್ಲಸ್ ಅದ, ಮೈನಸ್ ತಗೊಂಬರಿ. ಈಗ ಇಲ್ಲಿ ಪ್ಲಸ್ ಅದ, ಮೈನಸ್ ಅದ. ಮೂರ್ ಎಕ್ಸ್ ಮೂರ್ ಎಕ್ಸ್ ಏನೈತ? ಕ್ಯಾನ್ಸಲ್ ಆಯ್ತಾವ. ಈಗ ಮೈನಸ್ ನಾಲ್ಕು ವೈ ಅದ, ಮೈನಸ್ ಒಂದು ವೈ ಅದ. ಮೈನಸ್ ನಾ ಇಲ್ಲಿ ಬಿ ಏನದ? ಪ್ಲಸ್ ಅದ. ಇಲ್ಲಿ ನೋಡಬೇಕು, ಕೂಡಿಸ್ಬೇಕು. ಈಗ ಮೈನಸ್ ನಾಲ್ಕು ವೈ ಮೈನಸ್, ಸರಿ, ಇಲ್ಲಿ ನಾಲ್ಕು ವೈ ಮತ್ತು ಒಂದು ವೈ ಎಷ್ಟೈತದ? ಐದು ವೈ ಐತದ. ಇಲ್ಲಿ ಮೈನಸ್ ಅದ, ಮೈನಸ್ ಆರು ವೈ, ಇಲ್ಲಿ ಒಂಬತ್ತು ಅದ. ಒಂಬತ್ತರಾಗ ಆರು ಕಳೆದ್ರು 15. 15, ಮೈನಸ್ 15 ಬಂತು. ವೈ is equal to minus 15 ಬಾಗಿಲೆ ಐದು. ಮೈನಸ್ 15 ಬಾಗಿಲೆ ಐದು ಆಯ್ತು. ಐದು ಒಂದ್ಲೆ ಐದು, ಐದು ಮೂರ್ಲೆ 15. ಐದು ಒಂದ್ಲೆ ಐದು, ಐದು ಮೂರ್ಲೆ 15. ವೈ is equal to ಇಲ್ಲಿ ದೊಡ್ಡ ಸಂಖ್ಯೆಯಿಂದ ಆದ ಚಿಹ್ನೆ ಮೈನಸ್ ಅದ ಹೆಸರೆಂದು ಮೈನಸ್ ತಗೊಂಡೇವು ನಾವು. ಮೈನಸ್ 15 ಆಯ್ತು. ವೈ is equal to minus 15 ಬಾಗಿಲೆ ಐದು. ಐದು ಒಂದ್ಲೆ ಐದು, ಐದು ಮೂರ್ಲೆ 15. ವೈ is equal to ಇಲ್ಲಿ plus minus, plus into minus, minus ಮೂರ್ ಆಯ್ತು. ಈಗ ವೈ is equal to minus ಮೂರ್ ಬಂತು. ಇದಕ್ಕೆ ನೋಡ್ರಿ, ವೈ ಬೆಲೆ ನೋಡ್ರಿ, ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ರಿ. ಸಮೀಕರಣ ಒಂದರಿಂದ ಮೂರ್ ಎಕ್ಸ್ ಪ್ಲಸ್ ನಾಲ್ಕು y is equal to minus ಆರ್ ಅದ. ಮೂರ್ ಎಕ್ಸ್ ಹೆಂಗದ ಹಂಗೆ ಕುಮಾರಿ, ಪ್ಲಸ್ ನಾಲ್ಕು ವೈ, ವೈ ಬೆಲೆಯಿಂದ ಮೈನಸ್ ಮೂರ್ ಇದ್ರಾಗ ಆದೇಶ ಮಾಡ್ರಿ, is equal to minus ಆರ್. ಮೂರ್ ಎಕ್ಸ್ ಮೈನಸ್ ಪ್ಲಸ್, ಇಲ್ಲಿ ಪ್ಲಸ್ ಅದ, ಮೈನಸ್ ಅದ, ಪ್ಲಸ್ ಪ್ಲಸ್ ಇಂಟು ಮೈನಸ್ ಏನೈತ? ಮೈನಸ್ ಐತದ. ನಾಲ್ಕು ಮೂರ್ಲೆ 12 is equal to minus ಆರ್. ಮೂರ್ ಎಕ್ಸ್ is equal to ಇಲ್ಲಿ ಮೈನಸ್ ಆರ್ ಹೆಂಗದ ಹಂಗೆ ಬರ್ಕೋರಿ, ಪ್ಲಸ್ 12. ಪ್ಲಸ್ 12 ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ, ಸಾರಿ, ಮೈನಸ್ 12 ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ ಪ್ಲಸ್ 12 ಆಯ್ತದ. ಮೂರ್ ಎಕ್ಸ್ is equal to ಈಗ ಹನ್ನೆರಡರಾಗ ಆರು ಕಳೆದ್ರೆ ಆರು, ದೊಡ್ಡ ಸಂಖ್ಯೆಯಿಂದ ಚಿಹ್ನೆ ಪ್ಲಸ್ ಅದ, ಪ್ಲಸ್ ಇಟ್ರು ಬಿ ಅಷ್ಟೇ, ಎರಡು ಬಿ ಅಷ್ಟೇ. ಈಗ ಗುಣಾಕಾರ ಮೂರ್ ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ ಭಾಗಾಕಾರ ಮೂರ್ ಆಯ್ತು. ಮೂರ್ ಒಂದ್ಲೆ ಮೂರು, ಮೂರ್ ಎರಡ್ಲೆ ಆರು. ಎಕ್ಸ್ is equal to ಎಷ್ಟು ಬಂತು? ಎರಡು ಬಂತು. ವೈ is equal to minus ಮೂರು ಬಂದ್ರೆ x is equal to ಎರಡು ಬಂತು. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.